Hello my dear students, welcome back to our channel. ಪ್ರೀತಿಯ ವಿದ್ಯಾರ್ಥಿಗಳೇ, SA1 ಪರೀಕ್ಷೆಗೆ ಕ್ಷಣಗಣನೆ ಪ್ರಾರಂಭವಾಗಿದೆ. ಇನ್ನೇನು ಎಲ್ಲರೂ ಕೂಡ ಪರೀಕ್ಷೆಗೆ ಸಿದ್ಧತೆಯನ್ನ ನಡೆಸಿದ್ದೀರಾ, ನಡೆಸ್ತಾ ಇದ್ದೀರಾ ಕೆಲವರು. ಈ ಸಂದರ್ಭದಲ್ಲಿ ಕೆಲವು ವಿದ್ಯಾರ್ಥಿಗಳ ಕಮೆಂಟ್ ಮಾಡಿದ್ರಿ, ma'am lesson wise important questions ಗಳನ್ನ ಹೇಳಿ ಮ್ಯಾಮ್, ಯಾವ ಕ್ವಶನ್ ಇಂಪಾರ್ಟೆಂಟು, ಯಾವ ಸಂದರ್ಭ ಇಂಪಾರ್ಟೆಂಟ್ ಅಂತ ಹೇಳಿ ಕೇಳಿದ್ರಿ. ಹಾಗಾಗಿ ಇವತ್ತಿನ ವಿಡಿಯೋನಲ್ಲಿ ಲೆಸನ್ ವೈಸ್ ಯಾವೆಲ್ಲ ಕ್ವಶನ್ಗಳು ಇಂಪಾರ್ಟೆಂಟ್ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ನೀವು ನಿಮ್ಮ ಕ್ಲಾಸ್ ವರ್ಕ್ ಅಲ್ಲಿ ಅಥವಾ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಮಾಡ್ಕೊಳ್ಳಿ. ಓದುವಾಗ ಅದಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟು ಓದಿದ್ರೆ ಖಂಡಿತ ಪರೀಕ್ಷೆನಲ್ಲಿ ಒಳ್ಳೆ ಅಂಕಗಳು ಬರುತ್ತೆ.
ವಿದ್ಯಾರ್ಥಿಗಳೇ, ಇವಾಗ ನೀವು ನಿಮ್ಮ ಟೆಕ್ಸ್ಟ್ ಬುಕ್ಕನ್ನು ಓಪನ್ ಮಾಡಿ. ನಾನು ಇಲ್ಲಿ ಯಾವ ರೀತಿ ಟಿಕ್ ಹಾಕಿದ್ದೀನೋ ನೀವು ಕೂಡ ಇದೇ ರೀತಿ ಟಿಕ್ ಹಾಕ್ಕೊಂಡ್ರೆ ನಿಮಗೆ SA1 ಎಕ್ಸಾಮ್ಗೂ ಕೂಡ ಹೆಲ್ಪ್ ಆಗುತ್ತೆ, ಹಾಗೆ ಮೇನ್ ಎಕ್ಸಾಮ್ಗೂ ಕೂಡ ಹೆಲ್ಪ್ ಆಗುತ್ತೆ ಅಂತೇಳಿ ಹೇಳ್ತಾ, ಮೊದಲನೇದಾಗಿ ನಮ್ಮ ಭಾಷೆ ಪಾಠದಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಅಂದರೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡುತ್ತವೆ? ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಯಾವಾಗ ಉಂಟಾಯಿತು? ಎಣ್ಣೆ ತುಪ್ಪದ ಮಿಶ್ರಣ ಬೇಡ ಎಂದು ಹೇಳಿದವರು ಯಾರು? ನಂತರ 2-3 ವಾಕ್ಯದಲ್ಲಿ ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು? ಲಿಪಿಯ ಜಾಡು ಆರಂಭಗೊಂಡ ಬಗೆ ಹೇಗೆ? ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣ ಏನು? ಸಂದರ್ಭ ಸಹಿತ ಸ್ವಾರಸ್ಯ. ಸಂಸ್ಕೃತಿ ಸಿಗುರು ತೆಗೆದ ಕಬ್ಬಿನಂತೆ, ಉಷ್ಣ ಅಳಿದ ಹಾಲಿನಂತೆ, ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ. ನಂತರ ವ್ಯಾಘ್ರಗೀತೆ ಪಾಠ. ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ನಂತರ ಇದು ಕೂಡ ಇಂಪಾರ್ಟೆಂಟ್, 5ನೇ ಕ್ವಶನ್ ಟಿಕ್ ಹಾಕೋದು ಮರ್ತ್ಬಿಟ್ಟಿದ್ದೀನಿ. ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? ನಂತರ 3-4 ವಾಕ್ಯದಲ್ಲಿ ಉತ್ತರಿಸಿ. ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣವೇನು? ಹಾಗೆ 8-10 ವಾಕ್ಯದ ಕ್ವಶನ್ಸ್ ಕೂಡ ಇಂಪಾರ್ಟೆಂಟು, ಅದನ್ನು ನೋಡ್ಕೊಳ್ಳಿ. ಇಲ್ಲಿ ಸಂದರ್ಭ ಸಹಿತ ಸ್ವಾರಸ್ಯ. ದೇವರೇ, ಮರ ಹತ್ತುವಷ್ಟು ಅವಕಾಶ ಕರುಣಿಸು. ನಂತರ ಹುಲಿ ಈಗ ಎಷ್ಟು ಹಸಿದಿರಬೇಕು? ಇದಾದ ನಂತರ ನೋಡಿ ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂದರೆ ಭಾಗ್ಯಶಿಲ್ಪಿಗಳು ಪಾಠದ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಯಾವುದಕ್ಕಾಗಿ ಕಂಕಣಬದ್ಧರಾಗಿದ್ದರು? ಏಷ್ಯಾ ಖಂಡದಲ್ಲಿಯೇ ಮೊದಲು ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಯಾವುದು? ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಯಾವ ಪದವಿಯನ್ನ ನೀಡಿ ಗೌರವಿಸಿತು? ಇದಾದ ನಂತರ 3-4 ವಾಕ್ಯದಲ್ಲಿ ಉತ್ತರಿಸಿ. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾಗಿದ್ದವು? ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯ ಅವರು ಏನೆಂದು ಹೇಳಿದ್ದಾರೆ? ನಂತರ 8-10 ವಾಕ್ಯದಲ್ಲಿ ಉತ್ತರಿಸಿ. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ಮೈಸೂರು ರಾಜ್ಯ ಹೇಗಾಯಿತು? ಶಿಕ್ಷಣ ಕ್ಷೇತ್ರಕ್ಕೆ ವಿಶ್ವೇಶ್ವರಯ್ಯ ಅವರು ಸಲ್ಲಿಸಿದ ಕೊಡುಗೆ. ಇನ್ನು ಸಂದರ್ಭದಲ್ಲಿ ಸಾಮಾಜಿಕ ಕಾನೂನುಗಳ ಹರಿಕಾರ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ನಂತರ ಎದೆಗೆ ಬಿದ್ದ ಅಕ್ಷರ ಪಾಠ. ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳು ಯಾವುವು? ಮನೆ ಮಂಚಮ್ಮ ಯಾರು? ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಯಾರು?
ಶಿವಾನುಭವ ಶಬ್ದಕೋಶ ಪುಸ್ತಕ ಬರೆದವರು ಯಾರು? ವಚನಕಾರರಿಗೆ ಯಾವುದು ದೇವರಾಗಿತ್ತು? ಅಶೋಕಪಯ್ಯವರ ವೃತ್ತಿ ಯಾವುದು? ನಂತರ 3-4 ವಾಕ್ಯದಲ್ಲಿ ಅಶೋಕಪ್ಪಯ್ಯ ಹೇಳಿದ ಸಂಶೋಧನಾ ಸತ್ಯವೇನು? ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೇನು? ಇನ್ನ ಸಂದರ್ಭ, ಯಾವ ಜೀವಿಯು ತನ್ನಷ್ಟಕ್ಕೆ ತಾನಿಲ್ಲ, ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಇನ್ನು ನಂತರ ಪದ್ಯ ಭಾಗದಲ್ಲಿ ನೋಡೋದಾದ್ರೆ ಸಂಕಲ್ಪ ಗೀತೆ ಪದ್ಯ, ನದಿ ಜಲಗಳು ಏನಾಗಿವೆ, ಯಾವುದಕ್ಕೆ ಮುಂಗಾರಿನ ಮಳೆಯಾಗಬೇಕು, ಕಾಡು ಮೇಡುಗಳ ಸ್ಥಿತಿ ಹೇಗಿದೆ, ಯಾವ ಎಚ್ಚರದೊಳು ಬದುಕಬೇಕಿದೆ. 8-10 ವಾಕ್ಯದಲ್ಲೂ ಕೂಡ ಕೊಡ್ತಾರೆ ಈ ಒಂದು ಪದ್ಯದಿಂದ. ನಾವು ಯಾವ ಸಂಕಲ್ಪ ಕೈಗೊಳ್ಳಬೇಕೆಂದು ಕವಿ ಶಿವರುದ್ರಪ್ಪನವರ ಆಶಯ. ಹಾಗೆ ಸಂಕಲ್ಪ ಮತ್ತು ಅನುಷ್ಠಾನದ ಕುರಿತು GSS ಅವರ ಅಭಿಪ್ರಾಯ ವಿವರಿಸಿ. ಇನ್ನು ಸಂದರ್ಭದಲ್ಲಿ ಮುಂಗಾರಿನ ಮಳೆಯಾಗೋಣ, ಹೊಸ ಎಚ್ಚರದೊಳು ಬದುಕೋಣ. ನಂತರ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಪದ್ಯ. ಹಕ್ಕಿಯ ಕಣ್ಣುಗಳು ಯಾವುವು? ಹಕ್ಕಿ ಯಾರ ನೆತ್ತಿಯನ್ನ ಕುಕ್ಕಿದೆ? ನಂತರ ಈ ಒಂದು ಪಾಠದಲ್ಲಿ ಪ್ರಶ್ನೆಗಳನ್ನ ಕೊಡೋದಕ್ಕಿಂತ ಹೆಚ್ಚಾಗಿ ಸಂದರ್ಭ ಮತ್ತೆ ಒಂದು ಪ್ಯಾರಾಗ್ರಾಫ್ನ ಸಾರಾಂಶವನ್ನ ಬರೆಯೋದಕ್ಕೆ ಹೆಚ್ಚಾಗಿ ಕೊಟ್ಟಿದ್ದಾರೆ. ಸಂದರ್ಭ, ಹೊಸಗಾಲದ ಹಸು ಮಕ್ಕಳ ಅರಸಿ ಮಂಗಳಲೋಕದ ಅಂಗಳಕೇರಿ. ಇನ್ನು ನಂತರ ನೋಡಿ ಇಲ್ಲಿ ಕೌರವೇಂದ್ರನ ಕೊಂದೆ ನೀನು, ಶ್ರೀಕೃಷ್ಣನು ಕರ್ಣನನ್ನ ರಥದಲ್ಲಿ ಹೇಗೆ ಕೂರಿಸಿಕೊಂಡನು, ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು? ನಂತರ ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನಲ್ಲಿ ಮೂಡಿದ ಭಾವನೆಗಳು ಏನು? 8-10 ವಾಕ್ಯ. ಕರ್ಣನಿಗೆ ಶ್ರೀಕೃಷ್ಣ ಒಡ್ಡಿದ ಆಮಿಷವೇನು? ಪಾಂಡವರು ಸೋದರರೆಂದು ತಿಳಿದಾಗ ಕರ್ಣನ ಮನಸ್ಥಿತಿಯನ್ನ ತಿಳಿಸಿ. ಇನ್ನ ಸಂದರ್ಭದಲ್ಲಿ ಬಾಯ್ದಂಬುಲಕ್ಕೆ ಕೈಯಾನುವರೆ ನಿನ್ನ ಅಪದೆಸೆಯ ಬಯಸುವನಲ್ಲ. ಇನ್ನು 4ನೇ ಪದ್ಯ, ದಿನಪಸುತ ಎಂದರೆ ಯಾರು? ಯಾರಿಬ್ಬರನ್ನ ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ದುರ್ಯೋಧನ ಹೇಳುತ್ತಾನೆ. ಅಂತಕಾತ್ಮಜ ಎಂದರೆ ಯಾರು? ನಂತರ ಸ್ವಾರಸ್ಯ, ಸಮರದೊಳೆನ ಗಜ್ಜ ಪೇಳಿಂ ಆವುದು ಕಜ್ಜಂ, ಪಾಂಡವರೋಳ್ ಇರಿದು ಚಲಮನೆ ಮೆರೆವೆಂ. ಹಾಗೆ 8-10 ವಾಕ್ಯದ ಪ್ರಶ್ನೆಗಳು ಕೂಡ ನೋಡ್ಕೊಳ್ಳಿ, ಇದು ಕೂಡ ಸ್ವಲ್ಪ ಇಂಪಾರ್ಟೆಂಟು. ಇನ್ನು ನಂತರ ಪೂರಕ ಪಾಠಗಳನ್ನು ನೋಡೋದಾದರೆ ವಸಂತ ಮುಖ ತೋರಲಿಲ್ಲ ಪದ್ಯದಿಂದ ಪುಟ್ಟಪೋರಿ ಏನು ಮಾಡುತ್ತಿದ್ದಾಳೆ? ಪುಟ್ಟಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಇದಾದ ನಂತರ ಭಗತ್ ಸಿಂಗ್ ಪಾಠದಲ್ಲಿ ಜಲಿಯಾನ್ ವಾಲಾಬಾಗ್ನಲ್ಲಿ ನಡೆದಂತಹ ಶಾಂತಿಯುತ ಸಭೆ ಯಾವಾಗ ನಡೀತು? ಭಗತ್ ಸಿಂಗ್ ಜಲಿಯಾನ್ ವಾಲಾಬಾಗ್ನ ಮಣ್ಣಿನ ಕುರಿತು ತನ್ನ ತಂಗಿಗೆ ಏನು ಹೇಳಿದ? ಹಾಗೆ ಭಗತ್ ಸಿಂಗ್ ಜಲಿಯಾನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡಂಥ ನಿರ್ಧಾರ ಏನು? ಇನ್ನು ನಂತರ ನೋಡಿ ಇಲ್ಲಿ ಉದಾತ್ತ ಚಿಂತನೆಗಳು, ಕ್ರಿಯಾ ಸ್ವಾತಂತ್ರ್ಯ ಅಂದರೆ ಏನು? ಅಂದವಾದ ಬರವಣಿಗೆ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯ ಏನು? ಆ್ಯಂಡ್ ಟು this last ಕೃತಿ ಗಾಂಧೀಜಿಯವರ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತು? ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ? ಪೂರಕ ಪಾಠಗಳ ಮೇಲೆ ಹೆಚ್ಚಾಗಿ ಕಾನ್ಸಂಟ್ರೇಟ್ ಮಾಡಿ, ಯಾಕಂತ ಹೇಳಿದ್ರೆ 9 ಅಂಕಗಳಿಗೆ ಪ್ರಶ್ನೆಗಳಿರುತ್ತೆ. ಇದಿಷ್ಟು ನಿಮ್ಮ SA1 ಪರೀಕ್ಷೆಗೆ ಉಪಯುಕ್ತವಾಗೋದಕ್ಕೆ ಇರ್ತಕ್ಕಂತಹ ಇಂಪಾರ್ಟೆಂಟ್ ಕ್ವಶನ್ಸ್. ಇದಿಷ್ಟನ್ನು ಓದ್ಕೊಂಡ್ರೆ ಸಾಕಾಗುತ್ತೆ. ಈ ಪ್ರಶ್ನೆಗಳನ್ನು ನಾನು ಹಲವಾರು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಹೇಳಿರ್ತಕ್ಕಂಥದ್ದು, ಹಾಗಾಗಿ ಇಂಪಾರ್ಟೆಂಟ್ ಅಂತೇಳಿ ಹೇಳ್ತಿದ್ದೀನಿ. ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.